ಸರ್, ಮತ್ತೆ ಖರ್ಗೆ ಅವರು ಕೂಡ ಈ ಇಂಗಿತವನ್ನು ವ್ಯಕ್ತಪಡಿಸಿದ್ರು. 99ರಲ್ಲಿ ವಿಪಕ್ಷ ನಾಯಕರಾಗಿದ್ದಂಥ ಸಂದರ್ಭದಲ್ಲಿ ಪಕ್ಷ ಅಧಿಕಾರಕ್ಕೆ ಬರೋದಕ್ಕೆ ಶ್ರಮ ವಹಿಸಿದ್ದೆ, ಆದ್ರೆ ನನಗೆ ಅವಕಾಶ ಸಿಕ್ಕಿಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ.
ಖರ್ಗೆ ಸಾಹೇಬರು ನಮ್ಮ ರಾಷ್ಟ್ರದ ವರಿಷ್ಠ ನಾಯಕರಲ್ಲಿ ಒಬ್ಬರು. ಸಂವೈಧಾನಿಕ ಯಾವುದೇ ಹುದ್ದೆಯನ್ನು ಅಲಂಕರಿಸಲಿಕ್ಕೆ ಅಲ್ಲಿ ಯೋಗ್ಯತೆ, ಸಾಮರ್ಥ್ಯ ಇದೆ. ಅವಕಾಶಗಳು ಬಂದಾಗ ಅವ್ರಿಗೆ ಸಿಗಬೇಕು ಅನ್ನೋದು ನಮ್ಮೆಲ್ಲರ ಅಭಿಲಾಷೆ ಮತ್ತು ಆಸೆ, ಆಕಾಂಕ್ಷೆ.
ಸದ್ಯಕ್ಕೆ AICC ಇದ್ದಾರೆ, ರಾಜ್ಯದಲ್ಲಿ ಅವಕಾಶಗಳು ಆಗುತ್ತಂತೀರಾ?
ಈಗ ನಾ ಹೇಳಿದ್ನಲ್ಲ, ಸರಿಯಾಗಿ ವಿಶ್ಲೇಷಣೆ ಮಾಡಿ ಬರೆದು ಬಿಡಿ ಸರ್.
ಅಲ್ಲ ಸರ್, ಬರೀ ಸ್ಟೇಟ್ಮೆಂಟ್ಸ್ಗೆ ಸೀಮಿತ ಆಗ್ತಿದೆಯಲ್ಲ ಸರ್ ಇದೆಲ್ಲ. ಯಾಕೋ ದಲಿತ ಸಿಎಂ ಒಂದು ವಿಚಾರದಿಂದ ನೀವು ಕೂಡ ಬಹಳಷ್ಟು ಹಿಂದೆ ಸರಿದ್ಬಿಟ್ಟಿದ್ದೀರಾ ಅನ್ನೋದು.
ಸ್ಟೇಟ್ಮೆಂಟ್ ಯಾಕೆ ಸ್ಟೇಟ್ಮೆಂಟ್ ನೋಡಿ, ಸಂಜೀವಯ್ಯನವರು ಮುಖ್ಯಮಂತ್ರಿ ಆಗಲಿಲ್ವಾ? ಸುಶೀಲ್ ಕುಮಾರ್ ಶಿಂದೆ ಆಗಲಿಲ್ವಾ? ಜಗನ್ನಾಥ್ ಪಾಡಿ ಆಗಲಿಲ್ವಾ? ರಾಮಸುಂದರ ದಾಸ್ ಬಿಹಾರದಲ್ಲಿ ಆಗಿಲ್ಲ, ಆಗಿಲ್ಲ ಅಂತ. ಕಾಂಗ್ರೆಸ್ ಪಾರ್ಟಿಲಿ ಇವರೆಲ್ಲ ಮುಖ್ಯಮಂತ್ರಿ ಆಗಿದ್ದವರು. When time come, party will take a decision. ಅದು ಬಂದಾಗ naturally everybody has to abide by the party decision.
ಇಲ್ಲ, ಈಗ ಆ ಪರಿಸ್ಥಿತಿ ಬರ್ಬೋದಾ ಅಂತ, ಯಾಕಂದ್ರೆ ಈ ಸರಿ ದೊಡ್ಡ ಪ್ರಮಾಣದಲ್ಲಿ ಈ ಬಾರಿ ಸಂಖ್ಯೆ ಬರ್ಲಿಕ್ಕೆ ಕಾರಣ ಆಗಿದೆ.
ಅದು ನನ್ನ ವ್ಯಾಪ್ತಿ, ನನ್ನ ಕೋರ್ಟಿನ ವ್ಯಾಪ್ತಿನಲ್ಲಿಲ್ಲ. ಅದು ನ್ಯಾಷನಲ್ ಫೀಲ್ಡ್ ಇದೆ. ಅಲ್ಲಿ ಇಂಟರ್ನ್ಯಾಷನಲ್ ಗೇಮ್ಗಳು ಶುರುವಾದಾಗ ಅಲ್ಲಾಗುತ್ತೆ.